ಪ್ರಜ್ವಲ್ ಪೆನ್ ಡ್ರೈವ್ ಕೇಸ್ಗೆ ಬಿಗ್ ಟ್ವಿಸ್ಟ್. ಡಿಕೆಶಿ ಜೊತೆಗಿನ Devarajegowda audio release. Video release ಹಿಂದೆ ಡಿಕೆಶಿ ಸಿದ್ದು ಕೈವಾಡ ಎಂದ ವಕೀಲ. ದೇವರಾಜೇಗೌಡ ಮಾಡಿರೋ ಆರೋಪ ಎಲ್ಲ ಸುಳ್ಳಿನ ಕಂತೆ, ನನಗೂ ಆತನಿಗೂ ಯಾವುದೇ ಸಂಬಂಧ ಇಲ್ಲ. ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿ ಡಿಕೆಶಿ ಹೇಳಿಕೆ. ಎರಡನೇ ಹಂತದ ಮತದಾನಕ್ಕೆ ಸಜ್ಜಾದ ಕರುನಾಡು. ನಾಳೆ ರಾಜ್ಯದ 14 ಕ್ಷೇತ್ರಗಳಲ್ಲಿ ಮಹಾ ಮತದಾನ. ಕಾಂಗ್ರೆಸ್ ಬಿಜೆಪಿ ನಡುವೆ ಹೈ ವೋಲ್ಟೇಜ್ ಹಣಾಹಣಿ. ನಾಳೆ ದೇಶಾದ್ಯಂತ ಮೂರನೇ ಹಂತದ ಮತದಾನ. ಏಕಕಾಲಕ್ಕೆ 12 ರಾಜ್ಯಗಳ 94 ಕ್ಷೇತ್ರಗಳಿಗೆ ವೋಟಿಂಗ್. 1351 ಅಭ್ಯರ್ಥಿಗಳ ಭವಿಷ್ಯ ನಿರ್ಧರಿಸಲಿದ್ದಾನೆ ಮತದಾರ. ಎಸ್ಐಟಿ ಅಧಿಕಾರಿಗಳಿಂದ ರೇವಣ್ಣ ವಿಚಾರಣೆ ಚುರುಕು. ಸ್ಥಳ ಮಹಜರು, ಜಾಮೀನು ಅರ್ಜಿ ಮುಂದೂಡಿಕೆ. ನಾನು ಸಹಿ ಹಾಕಲ್ಲ ಎಂದು ಎಸ್ಐಟಿ ಮುಂದೆ ರೇವಣ್ಣ ಪಟ್ಟು.